ಏ ರಾತ್ರಿಗೆ ಯಾವಾಗ ಬಂತ ಹೋಗಿ ಓದ್ತೀವಿ ನಾವು, ಧೈರ್ಯ ಬಿಡಿ ಸಾಯ್ ಬಿಡ್ಬೇಡ್ರಿ ನಮಗೆ.
ಫ್ರೆಂಡ್ಸ್, ನನ್ನ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ.
ಸುಸ್ವಾಗತ.
ಇವತ್ತು ಭಾಳ ಭಯಾನಕವಾದ ವಿಡಿಯೋ ಮಾಡಕ್ ಹೊಂಟಿವಿ. ಅದು ಏನಪ್ಪ ಅಂತಂದ್ರೆ ಪ್ರಾಂಕ್ ವಿಡಿಯೋ. ಏನ್ ಪ್ರಾಂಕಪ್ಪ ಅಂದ್ರೆ ದೆವ್ವದ ಪ್ರಾಂಕ್. ಯಾರ ಮೇಲೆ ಅಂದ್ರೆ ನಮ್ಮ ಫ್ರೆಂಡ್ಸ್ ಮೇಲೆ. ಆ ಮಕ್ಕಳು ಪೂರಾ ಊರು ಹೊರಗೆ ಹೋಗಿ ಮಕ್ಕಂತಾರ. ಜನಗಳು ಹೇಳ್ತಾರ ಅಲ್ಲಿ ಭಾಳ ದೆವ್ವ ಅವ ದೆವ್ವ ಅವ ಅಂತ. ಹಂಗಾಗಿ ದೆವ್ವದ ಪ್ರಾಂಕ್ ಅವ್ರ ಮ್ಯಾಲ ಮಾಡಕ್ ಹೊಂಟಿವಿ. ಗಾಯ್ಸ್, ಅಲ್ಲಿ ಕಾಣದ್ದಲ್ಲ ಅದೇ ಮನ್ಯಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಮಕ್ಕಂದಾರ. ಅಲ್ಲಿ ಅಂತ ತೋರಿಸುವಲ್ಲಿ ಇವಾಗ ಅದೇ ಮನೆ ಅವ್ರ ಮಕ್ಕಂದಾರ. ಅವ್ರನ್ನೇ ನಾವು ಅನ್ಸಕ್ ಹೊಂಟಿವಿ. ಒಂದು ಪ್ಲಾನ್ ಮಾಡಿವಿ, ಸಖತ್ತಾಗಿರೋ ಪ್ಲಾನ್ ಅದ. ನಮಗೆ ನಾವೇ ಅಂಜಿದ್ವಿ, ನಮಗೆ ಟಾಕ್ ಹಿಡಿಲ್ಲ ಅದ.
ಟ್ಯಾಂಕ್ ಹಾಕೊಂತ ಕಲಾಸ ಐತೆ. ನಮ್ಗೆ ಭಯ ಅನಿಸ್ತಾಕತ್ತದ.
ಟೈಮ್ ಹ್ಞೂ
ಬ್ಲೂಟೂತ್ನ್ಯಾಗ RR music ಹಾಕಿಸಿಂದ.
ಒಂದ್ ಆದ.
ಟೈಮ್ ನೋಡ್ರಿ 12:46 ಆಗ್ಯದ.
ಟ್ಯಾಂಕ್ ಡೀಲೆ.
ಟಾಕಿ ಡೀಲ್ ಮಾಡಿಸ್ತೇವೆ ನೋಡ್ರಿ ಪರ್ಶ.
ನಮಗೆ ಅಂಜಿಕೆ ಬರಕುಂತದ.
ಕಲಾಸ ಡೀಲ್ ಆತ ಟ್ಯಾಂಕ್.
ಇದ್ರಾಗ ನಮಗೆ ಅಂಜಿಕೆ ಬರಕುಂತದ.
ಇಷ್ಟು ರಾತ್ರಿ ಆಗಿದ್ರೆ ಹೆಚ್ಚು ನಮಗೆ ಅಂಜಿಕ್ ಬರಕ್ ಕುಂತ ಇನ್ನ ಆ ಮಕ್ಳು ಏನು ಸೈತೋತಾರ ಅವ್ರು.
ಮ್ಯೂಸಿಕ್ ಆನ್ ಮಾಡ್ಲ ನೋಡ.
ನಾನು.
ಕಿಡಿಕ್ ತರದಂಗೆ ಮಾಡಕಂತ. ಗಾಯ್ಸ್, ನಾವು ಅಲ್ಲೇ ಬುಡಕ್ಕೆ ರೆಡಿ ಆಗೊಂತೀವಿ. ಆ ಮನೆ ಬುಡಕ್ಕೆ ರೆಡಿ ಹಾಕೊಂತೀವಿ. ರೆಡಿ ಆಗಿ ನೋಡ್ರಿ, ಭಾರಿ ಅಂದ್ರೆ ಭಾರಿ ಅನ್ಸುತ್ತೆ ಅವ್ರಿಗೆ. ಗಾಯ್ಸ್, ರೆಡಿ ಹಾಕೊಂತೀವಿ ನೋಡ್ರಿ. ಈಗ ಉಡ್ಸಕ್ ಕುಂತೀವಿ ಸ್ವಲ್ಪ. ಯಾಕಂತಂದ್ರ ದೆವ್ವ ವೈಟ್ ಕಲರ್ ಸೀರೆ ಉಟ್ಕೊಂಡಿರುತ್ತಂತ ಒಂದು ವಿಚಾರದ ತೋರಿಸ್ತಾರಲ್ಲ, ಹಂಗಾಗಿ ನಾವು ಅದೇ ತರ ಮಾಡಕ್ ಹೊಂಟಿವಿ. ನಿಮಗೆ ಒಂದಿನ ಬೈಗೆ. ಗಾಯ್ಸ್ ನೋಡ್ರಿ, ವೈಟ್ ವೈಟ್ ಟಿ ಶರ್ಟ್ ಹಾಕಿವಿ. ನಾನು ಇದ್ರ ನೈಕೇನಿ ಒಂದಿತ್ತು, ನಾ ಇದ್ರ ನೈಕೇನಿ. ಇವಾಗ ಇದು ಸೀರೆ ಉಡಿಸ್ತೀವಿ. ಸೀರೆ ಉಡಿಸ್ಕೇಸ್ ಫುಲ್ಲು ಸೇಮ್ ದೆವ್ವನೇ ದೆವ್ವದ ಥರ ಕಾಣ್ಬೇಕು, ಹಂಗೆ ಮಾಡ್ತೀವಿ ನಾವು.
ದೆವ್ವ ತರಲ್ಲ, ದೆವ್ವನೇ.
ದೆವ್ವನೇ ದೆವ್ವನೇ ಅನ್ಬೇಕು ನೋಡಿದಾರೆ, ಹಂಗೆ ಮಾಡ್ತೀವಿ ನಾನು.
ಹಂಗ ಮಾಡ್ತೀವಿ.
ನನಗೆ ಯಾಕಿದು ಭಾಳ ಅಂಜಿ ಸಾಯ್ತಾರ ಅನ್ಸಕ್
ತುಂಬಾ ನಗು ಬರಕತ್, ನೋಡಕ್ ಆಗ್ತಾ ಇಲ್ಲ.
ಸಾಯ್ತಾರ ಅನ್ಸಕ್.
ತುಂಬಾ ನಗು ಬರಕತ್, ನೋಡಕ್ ಆಗ್ತಾ ಇಲ್ಲ.
ಈತ ಇವಾಗ ಮ್ಯೂಸಿಕ್ ಹಚ್ಚಿದ ಟಾಕ್ ಡೀಲ್ ಆಗೈತಿ. ನೋಡ್ರಿ ಗಾಯ್ಸ್,
ಮ್ಯೂಸಿಕ್ ಹೆಂಗೈತೆ, ತುಂಬಾ ಸಖತ್ತಾಗೈತೆ ಅಂತ ಮ್ಯೂಸಿಕ್ ತೆಗ್ದಾನ.
ತುಂಬಾ ಆಸೆ ಆಗೈತಿ, ತುಂಬಾ ಆಸೆ ಆಗೈತಿ ಹಂಗೆ ಅಂದಿಸ್ಬೇಕಂತ.
ತುಂಬಾ ಆಸೆ ಆಗ್ಬಿಟ್ಟ.
ದುಡುಕಿ ಬಂತು,
ನೋಡಿ ಒಂದ್ ದುಡುಕಿ ಬಂತು, ನೋಡಿ ಒಂದ್ ದುಡುಕಿ ಬಂತು.
ದುಡುಕಿ.
ನಾದ ಯಾರೋ ಕೂಗ್ತವ್ರೆ.
ಆ ಧ್ವನಿ ಅದ್ರದ್ದೇ. ನಾನೇ ಆಟಕ್ಕೆ ಬರಲ್ಲಪ್ಪ.
ಗಾಯ್ಸ್, ನಮಗೆ ಅಂಜಿಕ್ ಬರಕಂತದೇವ್ ನೋಡಿ, ನಾವ್ರೇ ಹೆಂಗಂತಾರಪ್ಪ. ಗಾಯ್ಸ್, ಕಿವಿ ನಿಗರದ್ ಬಂತವ ಗಾಯ್ಸ್, ಕಿವಿ ನಿಗರದ್ ಬಂತವ ಗಾಯ್ಸ್. ಗಾಯ್ಸ್
ಇದು ಉಲ್ಟಾ
ಗಾಯ್ಸ್, ಅವನಿಗೆ ಮಾಡ್ತಾ ಇದೀವಿ, ಅವನಿಗೆ ತುಂಬಾ ಭಯ ಆಗ್ತಾ ಇದೆ, ಅವ್ನು ಮಾಡ್ತಾ ಇಲ್ಲ ತೇವೇನ ನೋಡಮ್ಮ ಬನ್ನಿ.
ಆಗ್ತಾ ಇದೆ ಗಾಯ್ಸ್, ಗಾಯ್ಸ್ ಆಗ್ತಾ ಇದೆ, ಗಾಯ್ಸ್ ಆಗ್ತಾ ಇದೆ, ಆಗ್ತಾ ಇದೆ. ನೋಡಿ ಗಾಯ್ಸ್, ಈ ಥರ ರೆಡಿ ಮಾಡಿ ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ.
ಭಯ ಆಗ್ತಾ ಇದೆ.
ನೋಡಕ್ ದೆವ್ವ ಇದ್ದಂಗ ಅವನೇ, ಆದ್ರೆ ಅವನೇ ಎದುರ್ಕೊಂತಾನೆ.
ಗಾಯ್ಸ್ ನೋಡ್ರಿ ದೆವ್ವ ಯಾವ ಥರ ರೆಡಿ ಮಾಡಿವಿ. ಇದು ಅಂತಿಂತ ದೆವ್ವ ಅಲ್ಲ, ಇದರ ಸೌಂಡ್ ಟಾಕಿ ಡೀಲ್ ಮಾಡೋ ದೆವ್ವ ನೋಡ್ರಿ ಹೆಂಗ.
ಒಂದ್ ಯಾವ ದೆವ್ವ.
ಗಾಯ್ಸ್ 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 ನೋಡ್ರಿ, ಇದೇ ದೆವ್ವ, ಇದೇ ದೆವ್ವ ಇಟ್ಕೊಂಡು ಎಲ್ಲ ಸುಮ್ಮನೆ ಅನ್ಸಕ್ ಹೊಂಟಿವಿ. ಒಂದು ಏಳೆಂಟು ಮಂದಿಗೆ ಏನು ಅಂಜಿಸ್ತೀವಿ ಬಿಡಲ್ಲ. ನೋಡ್ರಿ ಯಾವ ಥರ ಅಂಜುತ್ತಾರ ಅಂಜಲ್ಲ ಅಂತ ನಿಮ್ಗೆ ತೋರಿಸ್ತೀವಿ.
ಡಬಲ್ ಸೌಂಡ್
ಒಟ್ಟೆ ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ಬೇಡ್ರಿ, ಭಾರಿ ಅಂದ್ರೆ ಭಾರಿ ಮಜಾ ಇರ್ತದೆ. ವಿಡಿಯೋ ಮಾತ್ರ ಓಡಿಸಿ ನೋಡಿ.
ಬಾಕ್ಸ್.
ಯಾಗ ಇದ್ರಾಗ ಸೌಂಡ್ ಹಚ್ತೀವಿ ದೆವ್ವಾಳದು ಏನು ಬಿಡ್ತೀವಿ.
ಯಾರು ಮಾಡಿದೆ?
ಹೆಂಗಂಜಲ್ಲಪ್ಪ ಅದ, ಹೆಂಗಂಜಲ್ಲ ಫುಲ್ಗ ಟಾಕಿ ಡೀಲ್, ಟಾಕಿ ಡೀಲ್ ಮಾಡಿಸ್ತೀವಿ.
ಟೈಮ್ ಆಯ್ತು 1 ಗಂಟೆ. ಟೈಮ್ ಆಯ್ತು 1 ಗಂಟೆ. ಬನ್ನಿ ಬನ್ನಿ.
ಕಮನ್ ಗಾಯ್ಸ್, ಗಾಯ್ಸ್ ಇದೇ ಮನೆ ನೋಡ್ರಿ, ಇದೇ ಮನೆ ಮಕ್ಕಂತಾರ ಅವರು. ಅನ್ಸಕ್ ಹೊಂಟಿವಿ, ಇದೇ ಮನೆ ನೋಡ್ರಿ, ಬರ್ರಿ. ಬನ್ನಿ ಗಾಯ್ಸ್, ತೋರಿಸ್ತೀವಿ ಅಂಜುತ್ತಾರ ಅಂಜಲ್ಲ ಅಂತಂದು. ಕಮ್ಮಿ A few moments later.
ಇಷ್ಟು ರಾತ್ರಿ ಬಂದ್ರೆ ಹಂಗ ಬಾಯ್ ನೀವು ಕೈ ಕಾಲು ನಡಗಕತ್ತಾವ, ತಲ ಸಣ್ಣಗಾಗಿವಿ. ಇಷ್ಟು ರಾತ್ರಿ ಬಂದ್ರೆ ಹಂಗೆ.
ನಾವು ಬೇಕಂತ ಮಾಡಿಲ್ಲ, ನೀವು ಅಂತರ ಅಂಜಲ್ಲ ಅಂತಂದು.
ಕೈ ಕಾಲ ತಣ್ಣಗಾಗಿವ, ಕೈ ಕಾಲ ತಣ್ಣಗಾಗಿವ, ಕೈ ಇನ್ನಾದ್ರೂ ಜಿಗ್ಗೆ ಬಡ್ಕಕತ್ತದ.
ಫುಲ್ ಇವಂತರ ಮಾಡಿದವ್ರು ಪೂರ ಅಂಜನ್ ಗಾಯ್ಸ್.
ಟೈಮ್ ನೋಡ್ದೆ.
ಟೈಮು ಎಷ್ಟಾಯ್ತು ಅಂತಂದ್ರ 1:26 ಆಗ್ಯದ. ಫುಲ್ ಅಂಜನ್, ಹೆವಿ ಅಂದ್ರೆ ಹೆವಿ ಅಂಜಾರ.
ಇನ್ನಾದ್ರೂ ರಿಲೀಫ್ ಆಗವಲ್ದ, ಜಿಗ್ಗೆ ಡಬ್ಬು ಡಬ್ಬು.
ಫುಲ್ಲು ಡವ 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 ಅಂತ ಹೊರಗೆ ಕುಂತಂತ ಹೃದಯ. ಇವಾಗ ಜಸ್ಟ್ ನೀರು ಕುಡ್ದಾರ ಎಲ್ಲ. ಇವ್ರನ್ನೆಲ್ಲ ಮುಗಿಸಿ ಆಯ್ತು, ಹೋಗ್ಬಿಡ್ತೀವಿ ನಾವು.
ಗಾಯ್ಸ್, ಒಂದು ಆಟೋ ಸೌಂಡ್ ಬರಕುಂತ. ಆಟೋದವ್ರಿಗೆ ಪ್ರಾಂಕ್ ಮಾಡ್ತೀವಿ ನೋಡಮ್ಮು. ಹೋಗಿ ಸಡನ್ಲಿ ಎದುರು ಹೋಯ್ತೀವಿ ನೋಡಮ್ ಹೆಂಗ್ ಮಾಡಂಗಾರ ಅವ್ರು. ಇಲ್ಲೊಂದು ಹಂಸದಲ್ಲಿ ಗಾಡಿ ಸ್ಲೋ ಮಾಡ್ಲೇಬೇಕು. ಅಲ್ಲಿ ಹೋಗಿ ಅಡ್ಡ ಹೋಗಿ ಅವ್ರು ಹೆಂಗ್ ಮಾಡ್ತಾರಂತ ತೋರಿಸ್ತೀನಿ ನಿಮಗೆ. ನಾವಿದ್ದು ಬರ್ರಿ, ನಾವಿದ್ದು ಬರ್ರಿ, ನಾವಿದ್ದು ಬರ್ರಿ. ಯಾಕಂತ ಕುಂತ್ರಿ? ನಾವಿದ್ದು ಬರ್ರಿ. ಏ ನಾವಿದ್ದು ಮಾರ, ಯಾಕಂತ ಕುಂತ್ರಿ?
ಯಾರ್ಲೇ ಲೇ ನೀವ್ ಹೇಳಿ?
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರ. ಇಲ್ಲ ನನ್ ಬಿಟ್ಬಿಟ್ರ, ನಾನು ಹೋಗ್ತೀನಿ.
ಅಣ್ಣ ನಾವಿದ್ದಪ್ಪ, ನೀವ್
ಯಾವ್ದೋ ಹೆಣ್ಣು ದೇವನ ಕರ್ಕೊಂಬಂದು ನನ್ನ ಮರ್ಡರ್ ಮಾಡಕ್ ನೋಡ್ತಿದ್ದೀರನ್ರಲ್ಲ.
ಯಾಕಂತ ಅಂತ ಪರಂದ್ರಿ ನಾವು ಸುಮ್ಮನೆ ಮಾಡಿ.
ಯಾರ್ಲೇ ದೆವ್ವಲೇ ದೆವ್ವಲೇ?
ಏ ಇಲ್ಲ, ನಾ ಕುಡ್ಡಿ ನೋಡ್ಕಿ ಈಗ ಒಲ್ಲಿಂಗಿಲ್ಲ.
ಏ ಇಲ್ಲ ಅಣ್ಣ, ನಾವ್ ಹಾಕಿಲ್ಲವ, ನಾವ್ ಲೇ ಹುಚ್ಚರ, ಹಿಂಗ್ಯಾಕ್ ಮಾಡಾಕತ್ತಿರ್ಲೇ ಅಪ್ಪ ನಮ್ಗ?
ಏ ಅಣ್ಣ, ನೀ ಇಂಥ ಪರ
ಲೇ ರಾತ್ರಿಗೆ ಯಾವಾಗ ಬಂತ ಹೋಗಿ ಓದ್ತೀವಿ ಲೇ ನಾವು, ಧೈರ್ಯ ಬಿಡಿ ಸಾಯ್ ಬಿಡ್ಬಿಡ್ರಿ ನಮಗ.
ಎಲ್ಲ ನಾವು ಸುಮ್ಮನೆ ಬೇಕಂತ ಇಂಥ ಪರ ಅನ್ಬೇಕ ನೀವು.
ಏ ಹಿಂಗ್ ಮಾಡ್ಬೇಡ್ರಿ ಲೇ.
ಅಣ್ಣ ನೀ ಅಂತ ಪರಂಜಿದಲ್ಲಪ್ಪ ಪೂರ ಅಂತ ಪರ ಬಿಡಿ ಉಂಟೆ ನೀನ.
ನಾವಿದ್ರ ಕಳಸ್ಲೇ, ರಾತ್ರಿಗೆ ಯಾವಾಗ ಬಂತ ಯಾವಾಗ ಓದ್ತೀವಿ ಲೇ, ಹಿಂಗ್ ಮಾಡ್ಬೇಡ್ರಿ ದಾರಿಗೆ.
ಏ ಇಲ್ಲ, ನಂಗ್ ಮಾಡಲ್ಲ. ಇಲ್ಲ ನೋಡ್ರಿ ಗುಡ್ಡಾನ ಅಂತ ಪರ ಅನ್ಬೇಕು.
ನೋಡ್ರಿ. ಏ ಇಲ್ಲ, ಫುಲ್ ಅಂಜಾರ.
ಕಡೆ ಹೊಂಟ್ರ ಒಳ್ಳೆ ಫುಲ್ ಹೆವಿ ರನ್ನಿಂಗ್ ಗಾಯ್ಸ್ ಪೂರ ಗಾಯ್ ಇಬ್ರು.
ಎದಕ್ ಹೊಂಟ್ರಿ ಬಾಯ್? ಎಲ್ಲಿಗೆ ಹೊಂಟ್ರಿ?
ಎಲ್ಲಿ ಹೊಂಟ್ರಿ ಹೇಳಿ?
ಸ್ಟೇಷನ್ ಕೊಂಟಿವಿ ಆಮಾರ, ನೀವೇನಿದ್ರೆ ಆಟೋಗಳು.
ಗಾಯ್ಸ್, ಪಾಪ ಸ್ಟೇಷನ್ ಹೊಂಟ್ರ. ಇವ್ರಿಗೆ ಅಂಜಿಸ್ತು ನೋಡ್ರಿ ಪಾಪ ಅಂಜಾರ.
ಅಲ್ಲ, ನಾವು ಸ್ಟೇಷನ್ ಧೈರ್ಯ ಬಿಡ್ಸಿದ್ರಪ್ಪ.
ಊರ್ ತಿಳ್ಕೋದ್ರೆ ನಿಮ್ ಮ್ಯಾಲ ನೋಡ್ರಿ.
ಇರ್ಲಿಲ್ಲಪ್ಪ, ಹೋರೆ ಬಾಯ್ ಅಣ್ಣ, ಬಾಯ್.
ಬಾಯ್ ಬಾಯ್ ಬಾಯ್.
ಗಾಯ್ಸ್ ನೋಡ್ರಿ ಗಾಯ್ಸ್, ಎರಡು ಆಟೋ ನಿಂದ್ರಿಸ್ಯಾರ.
ಮಾಡಿ
ನಿಂದ್ರಿಸ್ಕೆ ಸ್ಪೀಡ್ ಹಿಂದಕ್ಕೆ ಒಳ್ಳೆ ಹೊಂಟ್ರ ಪಾಪ. ಭಾಳ ಅಂದ್ರ ಭಾಳ ಅಂಜಾರ. ಗಾಯ್ಸ್, ಈ ವಿಡಿಯೋ ಇಲ್ಲಿಗೆ ಮುಗ್ತದ. ಇನ್ನ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಮೇಲೆ ಶೇರ್ ಮಾಡಿರಿ. ಇದು ನಮ್ಮ ಚಾನಲ್ ಅಲ್ಲ, ನಿಮ್ಮ ಚಾನಲ್. ಎಲ್ಲ ಮಂದಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಇದೇ ರೀತಿ ನಮ್ಗೆ ಪ್ರೋತ್ಸಾಹಿಸಿ. Thank you, bye, good night.